ನಮಸ್ಕಾರ. ಈ ದಿನ ಕಾರ್ಮಿಕರ ದಿನಾಚರಣೆ ಇದೆ. ಆದರೂ ಕೂಡ ಇವತ್ತು ಕಾರ್ಮಿಕರ ಹತ್ರ ಕೆಲಸ ಮಾಡಿಸ್ತಾ ಇರೋದು ಎಷ್ಟು ಸರಿ ಅಂತ ನಾನು ಕೇಳ್ತಾ ಇದ್ದೀನಿ ಮತ್ತು ಸಾರ್ವಜನಿಕರು ಕೂಡ ಕೇಳ್ತಾ ಇದ್ದಾರೆ. ತಾವೇನು ಇಲ್ಲಿ ನೋಡ್ತಾ ಇದ್ದೀರೋ, ಇವತ್ತು ಕಾರ್ಮಿಕರ ದಿನಾಚರಣೆ, ಇಡೀ ದೇಶದಲ್ಲಿ ಇವತ್ತು ಕಾರ್ಮಿಕರ ದಿನಾಚರಣೆ ಅಂತ ಗೊತ್ತಿದ್ರು ಕೂಡ ಇವತ್ತು ಇವತ್ತೇ ಈ ಕಾರ್ಮಿಕರನ್ನ ಹಾಕೊಂಡು ಕೆಲಸ ಮಾಡ್ತಾರೆ ಅಂದರೆ ಏನು ಒತ್ತಡ ಇದೆ ಈ ಕೆಲಸ ಕಾರ್ಯಕ್ರಮಕ್ಕೆ ಮಾಡುವಂಥದ್ದು ಅಂತ ಕೂಡ ನಾವು ಇಲ್ಲಿ ರೈತ ಸಂಘಟನೆ ಕೇಳ್ತಾ ಇದೆ. ಜೊತೆಗೆ ಇಲ್ಲೇನು ತಾವು ನೋಡ್ತಾ ಇದ್ದೀರೋ, ಇವತ್ತು ಕಾರ್ಮಿಕರಿಗೆ ಮತ್ತು ಕಾರ್ಮಿಕ ಸಿ ಐ ಟಿ ಅವ್ರು ಎಲ್ಲರೂ ಹೋಗಿದ್ದೀರಾ ನೀವು? ಸಿ ಐ ಟಿ ಅವ್ರು ಎಲ್ಲರೂ ಹೋಗಿದ್ದೀರಾ ನೀವು? ಇವತ್ತು ಕಾರ್ಮಿಕರ ಸಂಘಟನೆ ಎಲ್ಲಿ ಹೋಗಿದೆ? ಇವತ್ತು ಏನು ಮಾಡ್ತಾ ಇದ್ದಾರೆ ಕಾರ್ಮಿಕ ಸಂಘಟನೆಯವರು? ಕಾರ್ಮಿಕರು ಏನು ಬೇಕಾದ್ರೂ ಆಗ್ಬೋದು ಅಂತ ಮಾತ್ರ ನೀವು ಬಾವುಟ ಇಟ್ಕೊಂಡು ಮಾತ್ರ ಓಡಾಡ್ಬೋದು ಅಂತ ರೈತ ಸಂಘಟನೆ ಕೇಳ್ತಾರೆ. ಏನು ಹೇಳ್ತಾರೆ? ಸಿ ಐ ಟಿ ಏನು ಮಾಡ್ತಾರೆ ಸರ್?
ಸರ್ ಹೌದು ಸರ್, ಸಂಬಂಧಪಟ್ಟವರು ಹೌದು ಇಂಥದಕ್ಕೆಲ್ಲ ಬಂದು ಪರಿಶೀಲನೆ ಮಾಡಿ ಯಾಕಪ್ಪ ಕೂಲಿ ಕಾರ್ಮಿಕರದ್ದು ಇವತ್ತು ಸರ್ಕಾರನೇ ರಜೆ ಘೋಷಣೆ ಮಾಡಿದೆ ಅಂತೇಳಿ ಯಾಕ್ರಿ ಕೂಲಿ ಕಾರ್ಮಿಕರು ಕರ್ಕೊಬಂದು ಯಾಕೆ ಯಾವ ಆಧಾರದ ಮೇಲೆ ಕೆಲಸ ಮಾಡ್ತೀರಂತ ಪ್ರಶ್ನೆ ಮಾಡ್ಬೇಕಾಗಿತ್ತು ಸರ್.
ಸಿ ಐ ಟಿ ಅವರು ಹಾಂ ಏನು ಮಾಡ್ತಾ ಇದ್ದಾರೆ?
ಅದು ಅದು ಅದೇ ಕರ್ತವ್ಯ. ಆದ್ರೂ ಕೂಡ ಏನಕ್ಕೆ ಬಾಯಿ ಮುಚ್ಕ ಸುಮ್ ಕೂತ್ರೆ ನಮ್ಗಂತೂ ಗೊತ್ತಾಯ್ತಿಲ್ಲ ಸರ್.
ಹಾಗಾಗಿ ಸಿ ಐ ಟಿ ಅವರವರು ಮತ್ತು ಕಾರ್ಮಿಕ ಸಂಘಟನೆಯವರು ಯಾರೆಲ್ಲ ಇದ್ದೀರಾ, ನಾನು ಕೂಡ ಅಸಂಘಟಿತ ಕಾರ್ಮಿಕ ಸಂಘದ ಅಧ್ಯಕ್ಷನಾಗಿ, ಗ್ರಾಮಾಂತರ ಮೈಸೂರು ಅಧ್ಯಕ್ಷನಾಗಿ ನಾನು ಈ ಒಂದು ಸುದ್ದಿ ಕೂಡ ಮಾಡ್ತಾ ಇದ್ದೀನಿ. ಹಾಗೇನೆ ತಾವು ನೋಡ್ಬೋದು, ಇವತ್ತೇನು ಇಲ್ಲಿ ನೋಡ್ತಾ ಇದ್ದೀರಾ, ಒಂದು ಆಪಾದನೆ ಬಂದು ಕಳಪೆ ಕಾಮಗಾರಿಕೆ ಕೊಟ್ಟಂತ ಒಂದು ಮಾಹಿತಿ ಕೂಡ ಏನೂ ಇಲ್ಲ ಅಂತ ಕೂಡ ಕೇಳ್ತಾ ಇದ್ದಾರೆ. ಹಾಗೆ ಒಂದಷ್ಟು ಮಾತಾಡ್ಸೋಣ ಅವ್ರನ್ನ. ಇವತ್ತು ಕಾರ್ಯಕ್ರಮ ಏನು, ಯಾಕೆ ಇದನ್ನ ಇವತ್ತೇ ಮಾಡ್ಬೇಕಾ ಅನ್ನೋದು ಕೂಡ ಅವರ ಎಕ್ಸ್ಟ್ರಾ ಪ್ರಶ್ನೆ. ಸರ್ ಮಾತಾಡ್ಸಿ, ನೀವು ಯಾರು ಬೇಕು ಅವ್ರನ್ನ.
ಈ ಕಾಮಗಾರಿ ಇಲ್ಲ ನೋಡಿಲ್ಲ, ನಾನು ನೋಡಿಲ್ಲ, ಹೊಸ ಪರಿಚಯ ಇದೆ.
ನಾನು ನೋಡಿಲ್ವಾ?
ಸರಿ ಸ್ವಾಮಿ, ಪರಿಚಯ ಮಾಡ್ಕೊಳ್ಳೋಣ ನೋಡಿರ್ಬೋದು, ನೀವು ನನ್ನ ನೋಡಿರ್ಬೋದು, ನಾನು ನಿಮ್ಮನ್ನು ನೋಡಿರ್ಬೋದು. ನಮ್ಮ ಹಾಂ ಹಾಂ
ನಾನು ನಿಮ್ಮ ಪರಿಚಯ ಇರಲಿಲ್ಲ, ಬಂದ್ರಲ್ಲ
ಗೊತ್ತಾಯ್ತು.
ಸೌಜನ್ಯ ಅಲ್ವಾ?
ಹೌದೌದು, ಅದು ಖಂಡಿತ ಸರ್. ನಮ್ಮ ಪ್ರಶ್ನೆ ಇಷ್ಟೇ ಸ್ವಾಮಿ, ಇವತ್ತು ಸರ್ಕಾರನೇ ಕೂಲಿ ಕಾರ್ಮಿಕರ ರಜಾ ದಿನಾಚರಣೆ ಮಾಡಿದೆ, ಕೂಲಿ ಕಾರ್ಮಿಕರ ದಿನಾಚರಣೆ. ಆದ್ರೂ ಕೂಡ ನೀವು ಇವತ್ತು ನಾಳೆ ಮಾಡ್ಬೋದು ಕೂಲಿ ಕಾರ್ಮಿಕರನ್ನ ಕೆಲಸ ಮಾಡಿಸೋದು ನಮ್ಗೆ ಬಹಳ ಸರ್ಕಾರದ ಆದೇಶಕ್ಕೆ ಅಗೌರವ ತಂದಿದೆ ಅಂತ ನಾವು ಹಾಗೆ ಹೇಳ್ಬೇಕಾಗಲ್ಲ ಸರ್.
ಈಗ ಅವರು ಇಮಿಡಿಯೇಟ್ ಕೆಲಸ
ಹ್ಮ್
ಟೆಂಡರ್ ಡಿ ಸಿ ಇತ್ತು. ನಿನ್ನೆ ಡಿ ಬಿ ಎಲ್ ಕಾಂಟ್ರಾಕ್ಟ್ ಇಮಿಡಿಯೇಟ್ ಅಂತ ಡಿ ಸಿ ನಿನ್ನೆ ಡಿ ಬಿ ಎಲ್ ಕಾಂಟ್ರಾಕ್ಟ್ ಅದನ್ನು ಇಮಿಡಿಯೇಟ್ ಡಿ ಸಿ ಒಂದು ಕೆಲಸ ನಾವು ಅವ್ರು ಯಾರನ್ನೂ ಫೋರ್ಸಿಬಲಿ ಕರೆದಿಲ್ಲ.
ಹ್ಮ್ ಹ್ಮ್
ರೆಗ್ಯುಲರ್ ಆಗಿ ಬರೋರು ನಿಲ್ಸ್ಬೇಕಾ ಅಂತ ಕೇಳಿದ್ರೆ ಇಲ್ಲ ಸರ್, ಮಾಡ್ತಾ
ಸರ್, ಈಗ ನಾನು ಸಂಬಂಧ
ನಾನು ಯಾವ ವರ್ಷನೂ ಈ ಕಾರ್ಮಿಕರ ದಿನ ಅಂತ ಬಂದಿಲ್ಲ. ಇವೆಲ್ಲ ಈಗ ಈಗ ಇವರೆಲ್ಲ ಮಾಡ್ತಾರೆ, ನಾನು ಎಸೆನ್ಷಿಯಲ್ ವರ್ಕ್
ಸರ್ ಆಯ್ತು, ಸರಿ ಸರ್ ಆಯ್ತು. ಈಗ ನಮ್ಮ ಪ್ರಶ್ನೆ ಇಷ್ಟೇ, ಸಂಬಂಧಪಟ್ಟ ಪಿ ಡಬ್ಲ್ಯೂ ಆಫೀಸರ್ಗೆ ಅಂದ್ರೆ ಸಹಾಯ ಕಾರ್ಯಪಾಲಕ ಇಂಜಿನಿಯರ್ಗೆ ನಾನೊಂದು ಪತ್ರ ವ್ಯವಹಾರ ಮಾಡಿದ್ದೀನಿ, ಸುಮಾರು ಹದಿನೈದು ದಿನ ಆಯ್ತು. ನನ್ನ ಪ್ರಶ್ನೆ ಏನು ಅಂದ್ರೆ, ಈ ಬನ್ನು ಚಾಮನಹಳ್ಳಿ ಸರ್ಕಲ್ಲು ಬಿ ಜೆ ಸ್ಕೂಲಿಂದ ಬನ್ನೂರು ಸಂತ ಮರದವರೆಗೆ ಪೈಪ್ ಲೈನ್ ಕಾಮಗಾರಿ ನಡೀತಾ ಇದೆ. ಈ ಕಾಮಗಾರಿಯ ಅಂದಾಜು ಪಟ್ಟಿ, ನಿಯೋಜನೆ ಪಟ್ಟಿ, ಅನುಮೋದನೆ ಪಟ್ಟಿ, ಗುತ್ತೇದಾರರ ಹೆಸರು ಮತ್ತು ಸಂಪೂರ್ಣ ವಿಳಾಸ ಮತ್ತು ಸರ್ಕಾರದ ಕರಾರು ಪತ್ರ ಜೊತೆಗೆ ಈ ಸರ ಈ ರಸ್ತೆನ ಅಗಿಬೇಕಾದ್ರೆ ತಾವು ಅನುಮತಿ ಕೊಟ್ಟಿದ್ದೀರ.
ಪರ್ಮಿಷನ್.
ಒಂದು, ಈ ರಸ್ತೆಯನ್ನ ಕಟ್ ಮಾಡ್ಬೇಕಾದ್ರೆ ಸರ್ಕಾರಕ್ಕೆ ಏನು ಅಮೌಂಟ್ ಕಟ್ಕೊಂಡಿದ್ದೀರಿ?
ದಯಮಾಡಿ ಸಂಬಂಧಪಟ್ಟ ದಾಖಲಾತಿಗಳ ಕೊಡಿ ಅಂತ ಹೇಳಿದ್ದೀನಿ. ಅವರು ಒಂದ್ ಕಡೆ ರೆಕಾರ್ಡ್ ಕೊಟ್ಟಿಲ್ಲ, ಅವ್ರು ಸಂಪೂರ್ಣ ವಿಫಲರಾಗವ್ರೆ. ಕೊಟ್ಟಿದ್ರೆ ಇವ್ರು ಒಂದ್ ಕಡೆ ಏನ್ ಹೇಳೋರು ರೈಟಿಂಗ್ ಅಲ್ಲಿ ನಲವತ್ತೈದು ಸಾವಿರ ಕಟ್ಟಕ್ ನಲವತ್ತೈದು ಲಕ್ಷ ಕಟ್ಟಕ್ಕೆ ಹೇಳಿದ್ದು ಇದುವರೆಗೂ ಕಟ್ಟಿಲ್ಲ.
ನಲವತ್ತೈದು ಲಕ್ಷ
ಎರಡು ಲಕ್ಷ ಬಡ್ಡಿ ಹಾಕಿ ನಲವತ್ತೇಳು ಲಕ್ಷ ಕಟ್ಟಕ್ಕೆ ಹೇಳಿದೀವಿ ಅಂತ ಒಂದ್ ಕಡೆ ಹೇಳ್ತಾರೆ. ಇನ್ನೊಂದ್ ಕಡೆ I R officer ಹೇಳ್ತಾರೆ, ಕಾರ್ಯಪಾಲಕರು ಏನ್ ಹೇಳ್ತಾರೆ, ಇಲ್ಲ ಅವರೇ ಯಾರೋ ಏನೋ ಕಾಮಗಾರಿ ಮಾಡಿದ್ರಲ್ಲ ಅವರೇ ಮಾಡ್ತಾರೆ ಅಂತ ಅವ್ರೊಂದ್ ಕಡೆ ಹೇಳ್ತಾರೆ. ಇದು ಸತ್ಯ ಅಸತ್ಯ ಇದುವರೆಗೂ ನಮಗ್ ಗೊತ್ತಿಲ್ಲ.
ಏನಿಲ್ಲ, ನಾನು ಹೇಳ್ತೀನಿ ಕೇಳಿ.
ಹೇಳಿ ಸರ್, ಹೇಳಿ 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 ಹೇಳಿ
ಕೊಡಿ ಅವ್ರಿಗೆ ಮೈಕ್ ಕೊಡಿ ಸರ್.
ಒಂದ್ ವೇಳೆ ಅವರು ಪಿ ಡಬ್ಲ್ಯೂ ಡಿ ಅವರೇ ಆಪರೇಟ್ ಮಾಡಿದ್ರೆ ಬಂದಾಗ ಎಸ್ಟಿಮೇಟ್ ಮಾಡಿ ನಲವತ್ತೇಳು ಲಕ್ಷ ಕೊಡ್ತಾರೆ.
ಓಕೆ,
ಒಂದ್ ವೇಳೆ ಅವರು ಸೂಪರ್ವೈಸನ್ ಮಾಡಿದ್ರೆ, ಯಾರು ಪಿ ಡಬ್ಲ್ಯೂ ಡಿ ಅವ್ರ ನಿಂತ್ಕೊಂಡು ಕೆಲಸ ಮಾಡಿಸ್ಕೊಳ್ಳುವಾಗ ಇವರೇ ಎಕ್ಸಿಕ್ಯೂಟ್ ಮಾಡಿದ್ರೆ ಟೆನ್ ಪರ್ಸೆಂಟ್ ಸೂಪರ್ವೈಸನ್ ಚಾರ್ಜ್ ತಗೋತಾರೆ.
ಓಕೆ,
ನಲವತ್ತೇಳು ಲಕ್ಷ ಅವರು ಎಸ್ಟಿಮೇಟ್, ಅದು ನನಗೆ ಸಂಬಂಧಪಟ್ಟದ್ದಲ್ಲ, ನನಗೆ ಗೊತ್ತಿರೋದು ಹೇಳ್ತಾ ಇದ್ದೀನಿ, ಕೇಳ್ತಾ ಇದ್ದಾರೆ.
ಹೇಳಿ ಹೇಳಿ.
ಟೆನ್ ಪರ್ಸೆಂಟ್ ಸೂಪರ್ವೈಸನ್ ಚಾರ್ಜ್ ಕಟ್ಕೊಂಡು ಅವರೇ ಎಕ್ಸಿಕ್ಯೂಟ್ ಮಾಡ್ತಾರೆ, ಅವರೇ ಎಕ್ಸಿಕ್ಯೂಟ್ ಮಾಡ್ತಾರೆ, ಟೆನ್ ಪರ್ಸೆಂಟ್ ಸೂಪರ್ವೈಸನ್ ಚಾರ್ಜ್ ಕಟ್ತಾರೆ. ಇನ್ನು ಪರ್ಮಿಷನ್ ಹಿಂಗೆ ಪರ್ಮಿಷನ್ ಕೊಟ್ಟವ್ರೆ ಅನ್ನೋದು ನಮಗೆ ಗೊತ್ತು ಅಂತಂದ್ರೆ ಆ ಪರ್ಮಿಷನ್ ಲೆಟರ್ ತಗೊಂಡು ನಾನು ಹೋದ ವರ್ಷ ಮುಗಿಸ್ಬೇಕಾಗಿದ್ದ ಕೆಲಸ ಇದು, ನಮಗೆ ಇಷ್ಟು ತಿಂಗಳೊಳಗಡೆ ಕಾಮಗಾರಿ ಮುಗಿಸ್ಬೇಕು ಅಂತ ಇರುತ್ತೆ. ಅದಕ್ಕೋಸ್ಕರ ನಾವೇನ್ ಮಾಡಿದ್ವಿ, ಅದನ್ನ ಎನ್ಕ್ಲೋಸರ್ ಹಾಕಿ ನಾನು ಲೆಟರ್ ಕೊಡುವಾಗ ಪರ್ಮಿಷನ್ ಕೊಟ್ಟಿರೋದು ನನಗೆ ಗೊತ್ತು ಮಾತ್ರ. ಎರಡು ವಿಚಾರ ಅರ್ಥ ಆಯ್ತು. ಅವರೇ ಎಕ್ಸಿಕ್ಯೂಟ್ ಮಾಡಿದ್ರೆ ನಲ್ವತ್ತೇಳು ಲಕ್ಷ ಯಾರು ಇವರು ದುಡ್ಡು ಕಟ್ಟಬೇಕು, ಪಿ ಡಬ್ಲ್ಯೂ ಡಿ ಅವರು ಇದು ಮಾಡಬೇಕು. ಈಗ ಏನಾಗಿದೆ, ನಾವೇ ಆಪರೇಟ್ ಮಾಡ್ಕೋತೀವಿ, ನಲ್ವತ್ತೇಳು ಲಕ್ಷ ನಮಗೆ ಬರ್ಡನ್ ಅನ್ಸುತ್ತೆ ಅಂತ ಟೆನ್ ಪರ್ಸೆಂಟ್ ನಾವು ಸೂಪರ್ವೈಸನ್ ಚಾರ್ಜ್ ಕಟ್ಟವ್ರೆ, ಪಿ ಡಬ್ಲ್ಯೂ ಡಿ ಅವರು ಸೂಪರ್ವೈಸನ್ ಚಾರ್ಜ್ ಮಾಡ್ತಾವ್ರೆ. ಅವರು ಡಿ ಇದನ್ನೆಲ್ಲ ಯಾವ್ದನ್ನ ವೆಟ್ ಮಿಕ್ಸ್ ಡಿ ಎಸ್ ಪಿ ಎಲ್ಲ ಅವ್ರು ಕನ್ಸಾಲ್ಟೇಟ್ ಮಾಡಿ ಅವತ್ತಿಂದ ನೀರು ಹಾಕಿ ಮಾಡಿದ್ರು. D B M B C ಏನಾಯ್ತು ಅಂತಂದ್ರೆ, ಯಾಕೆ ಇದು ಕಾರಣ ನಿಂತಿತ್ತು ಅಂತಂದ್ರೆ, ನಾವು ಅವ್ರು ಎಷ್ಟು ಉದ್ದ ಬರುತ್ತೆ ಈಗ ತೌಸಂಡ್ ತ್ರೀ ಹಂಡ್ರೆಡ್ ಮೀಟರ್ ಇರೋದು ಲೆಂತ್ ಅಲ್ಲಿಂದ ಇಲ್ಲಿವರೆಗೆ ಸಾವಿರದ ಮುನ್ನೂರು ಮೀಟರ್ ಅಲ್ಲಿ ಒನ್ ಪಾಯಿಂಟ್ ತ್ರೀ ಮೀಟರ್ cut ಮಾಡಿದೀವಿ, ಅಷ್ಟಕ್ಕೆ ತಗೊಳ್ಳಿ ಅಂತ ಅವರು. ಒಂದ್ ಕಡೆ ಒನ್ ಪಾಯಿಂಟ್ ತ್ರೀ ಬಂದದೆ, ಒಂದ್ ಕಡೆ ಒನ್ ಪಾಯಿಂಟ್ ಫೈವ್ ಬಂದದೆ, ಒಂದ್ ಕಡೆ ಒನ್ ಪಾಯಿಂಟ್ ಸೆವೆನ್ ಬಂದದೆ. ಪ್ರಾಬ್ಲಮ್ ಏನಂತಂದ್ರೆ ಡಿ ಬಿ ಎಂ ಬಿ ಸಿನ ಅವ್ರು ಅಷ್ಟಕ್ಕೆ ಹಾಕ್ಬೇಕು. ಯಾವ್ದಕ್ಕೆ one point three one point five ಇದೆಯಲ್ಲ ಆ ಅಳತೆ, ಅದ್ರ ಪಕ್ಕದಲ್ಲಿ ನಾನು thirty M M forty M ಏನ್ ಬರುತ್ತೆ ನನ್ನ ಥಿಕ್ನೆಸ್ ಹೈಟ್ಗೆ ನಾನು ಬಿ ಸಿ ಹಾಕ್ಬೇಕು, ಅದು ಫುಲ್ ಲೇಯರ್.
ಮೇಲ್ಭಾಗ ಮೇಲ್ಭಾಗದಲ್ಲಿ ಓಕೆ, ಗೊತ್ತಾಯ್ತು
ನಾನು ಹಾಕಿದ್ಮೇಲೆ ಅವ್ರು ಹಾಕಕ್ ಹೋದ್ರು ಜಾಯಿಂಟ್ ಆಯ್ತದೆ, ಅವ್ರು ಹಾಕಿದ್ಮೇಲೆ ನಾನು ಹಾಕಕ್ ಹೋದ್ರು ಜಾಯಿಂಟ್ ಆಯ್ತದೆ. ಕೊನೆಗೆ ಇದು ನ್ಯಾಯ ಅವು ಇವು ಎಲ್ಲ ನಡೆದು ಒಂದು ಲೆವೆಲ್ಗೆ ಬಂತು. ಅಲ್ಲಿಂದ ಇಲ್ಲಿ ಗಂಟ ಕ್ವಾಂಟಿಟಿ ಲೆಕ್ಕ ಹಾಕಿ ಎಲ್ಲಿಂದ ಇಲ್ಲಿವರೆಗೆ thousand three hundred metre into one point three ಏನ್ ಬಿಟ್ಟು ಬರುತ್ತೆ ಅದ್ರ ಕ್ವಾಂಟಿಟಿ ಲೆಕ್ಕ ಹಾಕಿ ಆ ಕ್ವಾಂಟಿಟಿಗೆ ಅವ್ರು ಡಿ ಬಿ ಎಮ್ ಬಿ ಸಿನ ನನ್ನ ಹತ್ರ ತಗೊಂಡು ನನ್ನ ಮಿಷಿನಲ್ಲಿ ಬಾಡಿಗೆ ಕೊಟ್ಬಿಟ್ಟು ಫಸ್ಟ್ ಲೇಯರ್ ಹಾಕ್ಸವ್ರೆ. ಎಲ್ಲಿಗೆ? ರಸ್ತೆಗೆ. ಹಳೆ ಟಾರ್ ಇತ್ತಲ್ಲ, ಹಳೆ ಟಾರ್ ಗಂಟ ಮುಟ್ಬೇಕು. ಅದಾದ್ಮೇಲೆ ಮೇಲ್ಗಡೆ ಲೇಯರು ನಾನೇ ಹಾಕ್ತಾ ಇದ್ದೀನಿ. ಆದ್ರೆ ಅಲ್ಲಿಂದ ಇಲ್ಲಿ ಗಂಟ ಅವ್ರು ಏನ್ ಕಟ್ ಮಾಡವ್ರೆ, ಸಾವಿರದ ಮುನ್ನೂರು into one point three into
ಆಯ್ತು. ಅದು ಲೆಕ್ಕ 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 ಲೆಕ್ಕಲ್ಲಿ ಇರ್ಲಿ ಸರ್, ಇಷ್ಟೇ ಸರ್ ಗೊತ್ತಾಲಿ ಮಾಡಿ ಅದು ನಿಲ್ಸಿ ಅದ.
ಇಲ್ಲ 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 ಹೇಳ್ಬಿಡ್ತೀನಿ, ವಿಷಯ ವಿಷಯ ಗೊತ್ತಾ ಅಲ್ಲಿ ಹಾ
ಈಗ ನಮ್ಮ ಪ್ರಶ್ನೆ ಇನ್ನು ನಮಗೇನು ಉದ್ಭವ ಆಗಿದೆ ಅಂದ್ರೆ ಮನ್ಸಲ್ಲಿ, ರಸ್ತೆ ಅಗ್ದಿದ್ರಲ್ಲ ಸ್ವಾಮಿ, ಕಟ್ ಮಾಡಿದ್ರಲ್ಲ ನಮ್ಮ ರಸ್ತೆನ, ಅಲ್ಲಿ ಒಳಗಿಂದ ಜಲ್ಲಿ ತೆಗ್ದಿದ್ರಲ್ಲ ಪೈಪ್ ಮಾಡಕ್ಕೆ, ಅದನ್ನ ಸಮದಟ್ಟ ಮಾಡಿದಿರಾ? ಏನ್ ಜಲ್ಲಿ ತೆಗ್ದಿದಿರಿ? ಮಣ್ಣನ್ನ ಕಮ್ಮಿ ಮಾಡಿ ಜಲ್ಲಿಯನ್ನ ಹಾಕಿ ಜಲ್ಲಿ ಜೊತೆಗೆ ನೀರನ್ನ ಸುರಿದು ಎಂತದ ಬೋರ್ಡಾಜಲ್ಲಿ ಅರ್ದಿದ್ದೀರಾ?
ಮೆಟ್ಲಿಂಗ್ ಆಗಿದೆಯಾ ಅಂತ.
ಮೆಟ್ಲಿಂಗ್ ಆಗಿದ್ಯಾ ಹೇಳಿ ಸರ್.
ಕನ್ಸಲ್ಟ್ ಕೇಳಿ, ಆ ಜಿ ಎಸ್ ಪಿ ವೆಟ್ನೆಸ್ consultant ಮಾಡೋದು ಅವ್ರ ಕೆಲಸ.
ಯಾರು
ವಾಟರ್ ಸಪ್ಲೈ ಅವರು
ಮಾಡಿಲ್ಲ ಅದನ್ನ, ಮಾಡೇ ಇಲ್ಲ ಅದನ್ನ.
ನಿಮಗೆ ಗೊತ್ತಿಲ್ಲ ಒಂದು.
ಹೋಗಿ ಟೆಸ್ಟ್ ರಿಪೋರ್ಟ್ ತಗೊಂಡಿರ್ತಾರೆ.
ಎರಡನೇದು, ನೀವು ಗುತ್ತಿಗೆದಾರರು ಅಂತ ಹೇಳ್ತಾ ಇದ್ರಿ, ಸಂತೋಷ ಆಯ್ತು, ಗೊತ್ತಾಯ್ತು.
ಈ ಈ ಆಸ್ಪಾಲ್ಟ್ ಗುತ್ತಿಗೆದಾರ
ಈಗ ಸಂಬಂಧಪಟ್ಟ ಶಿವಸ್ವಾಮಿ ಅವರು ಇಂಜಿನಿಯರ್ ಜೆ ಇ ಯಾರು ಪಿ ಡಬ್ಲ್ಯೂ ಆಫೀಸಿನಿಂದ, ಅವ್ರನ್ನ ಕೇಳಿದೆ, ಮಹಾಸ್ವಾಮಿ ಬಂದಿದ್ರಲ್ಲ, ಕಾಮಗಾರಿ ನಡೀತಾ ಇದೆಯಲ್ಲ, ಇದು ಕ್ರಿಯಾಯೋಜನಾ ಪಟ್ಟಿ ಕೊಡಿ, ಅಂದಾಜು ಪಟ್ಟಿ ಕೊಡಿ, ಎಕ್ಸೆಟ್ರಾ ಈ ಸಂಬಂಧಪಟ್ಟ ಕಾಮಗಾರಿ ರೆಕಾರ್ಡ್ ಕೊಡಿ ಅಂತಂದೆ. ಅವ್ರನ್ನ ತಂದಿಲ್ಲ ಸರ್ ಅಂದ್ರು. ತಮ್ಮ ಹತ್ರ ಇದೆಯಾ ಸ್ವಾಮಿ ಈ ರೆಕಾರ್ಡ್?
ಯಾವುದು ನನ್ನ ಹತ್ರ ಆಫೀಸಿಗೆ ಬಂದ್ರೆ ಕೊಡ್ತೀವಿ
ಆಫೀಸು ಬೇಡಿ ಸ್ವಾಮಿ, ಕಾಮಗಾರಿ ನಡಿಬೇಕಾದ್ರೆ ಸರ್ ಇರಿ ಸ್ವಾಮಿ, ಅಟ್ಲೀಸ್ಟ್ ಅಷ್ಟು ತಪ್ಪ ಇರಲಿ.
ಅಣ್ಣ. ಫೈಲ್ ಇಷ್ಟು ದಪ್ಪ ಇರುತ್ತೆ, ಫೈಲ್ ಯಾಕೆ ತಗೊಬರುವ ನಾವು? ಎಸ್ಟಿಮೇಟ್ ಸಾಫ್ಟ್ ಕಾಪಿ ಬೇಕಾ ನಿಮ್ಗೆ?
ಹೌದು, ಏ ಅಷ್ಟು ದೊಡ್ಡವರಲ್ಲ, ಅಷ್ಟು ಓದಿಲ್ಲ ನಾವು.
ವಾಟ್ಸಪ್ಪಲ್ಲಿ ಕಳಿಸ್ಕೊಡ್ಲಾ?
ನಮಗೆ ರೈಟಿಂಗಲ್ಲಿ ಬೇಕು ಮಹಾಸ್ವಾಮಿ, ನಮ್ಗೆ ರೈಟಿಂಗಲ್ಲಿ ಬೇಕು, ವಾಟ್ಸಪ್ ಗೀಟ್ಸಪ್ ಬೇಡಿ.
ಇರೋಗಿಂತ ಚೆನ್ನಾಗಿ ಬುದ್ಧಿವಂತರು ಕೊಡಿ. ನನ್ನ ಕಡೆ ಇರೋ ಕಾಪಿ ಕೊಡ್ಬೇಕು ಅಂದ್ರೆ ಕೊಡ್ತೀನಿ, ಅಧಿಕೃತವಾದ ಕಾಪಿ ಬೇಕು ಅಂದ್ರೆ ಇಲ್ಲ ಅಣ್ಣ.
ಅಲ್ಲ ಸರ್, ಅಲ್ಲ ಸರ್, ಈಗ ಸಂಬಂಧಪಟ್ಟ ಅಲ್ಲಲ್ಲ ಕೇಳಿ ಕೇಳಿ ಒಂದ್ ನಿಮಿಷ ಕೇಳಿ.
ಹೇಳಿ
ಸಂಬಂಧಪಟ್ಟ ಜೈಯವರು ಕೂಡ ನನ್ನ ಹತ್ರ ರೆಕಾರ್ಡ್ ಇಲ್ಲ ಅಂತಾರೆ, ನಿಮ್ಮ ನಿಮ್ಮ ಕೇಳಿದ್ರೆ ನನ್ನ ಹತ್ರನೂ ಇಲ್ಲ ಅಂತಾರೆ. ಆದ್ರೂ ಕಾಮಗಾರಿ ನಡೀತಾ ಇದೆ ಅಂದ್ರೆ ಏನ್ ಸ್ವಾಮಿ ನಮ್ಮ ದುರಂತ?
ಸಾಮಾನ್ಯವಾಗಿ ಒಂದ್ ನಿಮಿಷ, ಈ ಈ ವೃತ್ತಿ ಈ ವೃತ್ತಿ ಬಂದು ಹದಿನೆಂಟು ವರ್ಷ ಆಗಿದೆ.
ಹಾ,
ಯಾವತ್ತೂ ನಾವು ಸೈಟಲ್ಲಿ ಇಟ್ಕ ಕೆಲಸ ಮಾಡಲ್ಲ.
ಹಾಗಾದ್ರೆ ಮತ್ತೆ ನಾವು ನಮಗೂ ನಮ್ಗೇನ್ ಗೊತ್ತಾಗುತ್ತೆ?
ಮಾಹಿತಿ ತಗೊಳ್ಳಿ, ನನ್ನ ಆಫೀಸ್ಗಾರ ಬಂದ್ ಕೇಳಿ, ಸಾರ್ವಜನಿಕರ ಕಚೇರಿಗಾರ ಬಂದ್ ಕೇಳಿ.
ಸಾರ್ವಜನಿಕರದು ಕೆಲ್ಸ ಆದ್ಮೇಲೆ ಏನ್ ಸ್ವಾಮಿ ಕೇಳೋದು?
ಸ್ವಾಮಿ ಅದಕ್ಕೆ ಹತ್ತಾರು
ಕೆಲ್ಸ ಆಗೋದ್ಮೇಲೆ ಏನ್ ಕೇಳೋದು? ಈಗ ಆಲ್ರೆಡಿ ಸಾಹೇಬ್ರು ಹೇಳ್ತಾ ಇದ್ರೆ ಒಂದೂವರೆ ಇಂಚು ಅಂತಾರೆ. ಈಗ ಹೆಂಗ ನಾ ಕಂಡುಹಿಡಿಯೋದು ಸ್ವಾಮಿ? ಒಂದೂವರೆ ಇಂಚು ಅಂತ ಹೆಂಗ ಹೆಂಗ್ ಗೊತ್ತಾಯ್ತು?
ಮಾಡಿ ಡೆಪ್ಗೆ ತಗೊಂಡ್ ಮಾಡಿ ಬೋರ್ ಹೊಡ್ಸಿ, ಅದ್ರಲ್ಲೇನೈತೆ, ಬೋರ್ ಹೊಡ್ಸಿ.
ಹಾ,
ಸಂಬಂಧಪಟ್ಟವ್ರು ಇರ್ತಾರೆ ಸರ್, ಅದಕ್ಕೆ ಯಾಕೆ ತಲೆ ಕೆಡಿಸ್ಕೊತೀರಿ?
ಅದಕ್ಕೆ ರೆಕಾರ್ಡ್ ಕೊಡಿ.
ತಗೊಳ್ಳಿ, ಕೊಡ್ತೀವಿ ಅನ್ನಲ್ಲ.
ಅವರು ಕೂಡ ಈಗ ಬೇಕು ಸರ್.
ನಿಮ್ ಜಾಗದಲ್ಲೇ ಕೊಡಿ ಅಂದ್ರೆ ಎಲ್ಲಿ ಕೊಡಕ್ಕಾಗುತ್ತೆ? ನಮ್ಮ ಹತ್ರ ಇಲ್ಲ ಸರ್, ನಮ್ಗೆ ಯಾವ್ದೋ ಮಾಹಿತಿ ಇಲ್ಲ, ನಾವು ತರಲ್ಲ ಇಲ್ಲಿವರೆಗೂ.
ಹೌದು, ನೀವು ಕೆಲಸ ಮಾಡ್ಬೇಕಾದ್ರೆ ಇಟ್ಕೋಬೇಕು ಸ್ವಾಮಿ. ಸರ್ಕಾರ ಸುತ್ತೋಲೆನೇ ಇದೆ, ಸರ್ಕಾರ ಸುತ್ತೋಲೆನೇ ಇದೆ.
ನಮ್ಗೆ ಯಾವ್ದು ಇಂಜಿನಿಯರ್ ಇಟ್ಕೋಬೇಕು, ನಾನು ಇಟ್ಕೋಬೇಕು ಅಂತ ಇಲ್ಲ.
ಅಲ್ಲಿ ಯಾರು ಕೊಡ್ಬೋದು ಗುತ್ತಿಗೆದಾರ. ಆಮೇಲೆ ಆಮೇಲೆ ಈಗ ದೂರವಾಣಿ ಮೂಲಕ ನಾನು ನಮ್ಮ ಜೈ ಅವ್ರ ಜೊತೆ ಮಾತಾಡಿದೆ ಸರ್, ದೂರವಾಣಿ ಮೂಲಕ ಕೇಳಿ ಸರ್, ದೂರವಾಣಿ ಮೂಲಕ ಹೇಳ್ದೆ ಸರ್, ನೀವು ಇಲ್ಲ ಸ್ಪಾಟಲ್ಲಿ ಕಾಮಗಾರಿ ಏನ್ ಸ್ವಾಮಿ ನಡೀತಾ ಇದೆ ಅಂದ್ಬಿಟ್ರೆ ನಾನು ನಿಲ್ಸಕ್ಕೆ ಕೇಳಿದ್ದೀನಿ ಅಂತ.
ಕೊಡ್ತೀನಿ ಬಿಡಿ, ಈಗ ಬೆಳಿಗ್ಗೆ ಏನೇನ್ ಬೇಕು ಹೇಳಿ ಕೊಡ್ತೀನಿ. ನೀವೇನೋ ಮಾತಾಡ್ಕೊಳ್ಳಿ ಅಣ್ಣ. ಈಗ ವಿಷಯ ಏನಂದ್ರೆ, ಒಂದ್ ನಿಮಿಷ ಒಂದ್ ನಿಮಿಷ ಕೇಳಿ. ಹ್ಮ್
ಅವ್ರು ನಿಮ್ಗೆ ಹೇಳಿದಾರೆ ಇಲ್ವಾ?
ನಿಲ್ಸಕ್ಕೆ ಕೆಲವರೇ ಮುಗಿದ್ಮೇಲೆ ನಿಲ್ಲಿಸ್ತೀವಿ, ಇನ್ನು ನಾಳೆ ಕಂಟಿನ್ಯೂ ಮಾಡ್ತೀವಿ ಉಳಿದದ್ದ.
ನಾವ್ ಹೇಳಿದ್ದು ಆ ರೀತಿ ಅಲ್ಲ.
ಆಗ್ಲೇ ನಿಲ್ಸಿ ಅಂತ.
ಅಣ್ಣ ಇದು ಏನಂದ್ರೆ ನೂರ ಎಷ್ಟು ಅರವತ್ತು ಐವತ್ತೈದು ನೂರ ಅರವತ್ತು ಡಿಗ್ರಿ ಟೆಂಪರೇಚರ್ ಬಿಸಿ ಆಯ್ತದೆ. ಇದು ಬಿಲೋ ಹಂಡ್ರೆಡ್ ಬರೋಷ್ಟು ಲೇ ಮಾಡ್ಲೇಬೇಕು. ಇದೊಂಥರ ಡೆಡ್ ಬಾಡಿ ಇದ್ದಂಗೆ.
ಈಗ ನಮ್ಮ ಪ್ರಶ್ನೆ ಇಷ್ಟೇ ಸ್ವಾಮಿ, ಈ ಕಾಮಗಾರಿ ನಡೀತಾ ಇದೆ, ಇಲ್ಲಿ ಗಂಟ ಚರ್ಚೆ ಆಗಿದೆ.